ಇದು ಬಸಳೆ ಅಂದ್ಬಿಟ್ಟು ಇದರಲ್ಲಿ ನಾವು ಸೊಪ್ಪಿನಲ್ಲಿ ಹುಳಿ ಮಾಡ್ತೀವಿ, ಮತ್ತು ತಂಬುಳಿ ಮಾಡ್ತೀವಿ, ಮತ್ತು ಇದರಲ್ಲಿ ಬಜ್ಜಿಯನ್ನು ಸಹ ತಯಾರಿಸ್ಬೋದು, ಮತ್ತು ಇದರ ದಂಟನ್ನು ಸಹ ನಾವು ಹುಳಿ ಸಾಂಬಾರಲ್ಲಿ ಮಾಡ್ಬೋದು. ಮತ್ತು ಮೊಸಪ್ಪು ಅಂತ ಮಾಡ್ತೀವಿ ಈ ಕಡೆ ಬೆಂಗಳೂರು ಕಡೆ ನಾವು, ಅದನ್ನು ಮಾಡ್ಬೋದು. ಇದು ಅಷ್ಟೇ ಆರೋಗ್ಯಕ್ಕೆ ರುಚಿಕರವಾಗೂ ಇರುತ್ತೆ, ಆರೋಗ್ಯಕ್ಕೆ ತುಂಬ ಉಪಯುಕ್ತವಾದದ್ದು. ಇದನ್ನು ನಾವು ಪಾಟಲ್ಲಿ ನಮ್ಮ ಮನೆಯಲ್ಲೇ ಬೆಳೆಸಿ ಯೂಸ್ ಮಾಡ್ಬೋದು. ಇದು ಸುರುಳಿ ಅಂತ. ಇದರಲ್ಲಿ ನಾವು ಈ ಇದ್ರ ಸೊಪ್ಪನ್ನು ನಾವು ತೆಗೆದ್ಬಿಟ್ಟು ಇದ್ರ ಸೊಪ್ಪಲ್ಲಿ ನಾವು ಚಟ್ನಿ ಮಾಡ್ತೀವಿ, ಮತ್ತು ಹುಳಿ ಸೊಪ್ಪಿನ ಹುಳಿಗೆ ಹಾಕ್ತೀವಿ. ಇದು ತುಂಬ ಉಪಯುಕ್ತವಾದಂಥದ್ದು. ಇದು ರಕ್ತಹೀನತೆ ಇರೋರಿಗೆ ತುಂಬ ಒಳ್ಳೆಯದು. ಕಾಡು ಬಸಳೆ ಅಂತ ಹೇಳ್ತಾರೆ, ಮತ್ತು ನೆಲಕಳ್ಳಿ ಅಂತ ಹೇಳ್ತಾರೆ. ಇದು ನಮ್ಮ ದೇಹದಲ್ಲಿ ಸ್ಟೋನು, ಕಲ್ಲು ಉತ್ಪತ್ತಿ ಆಗ್ತವೆ. ಆ ಕಲ್ಲು ಉತ್ಪತ್ತಿ ಆಗೋದನ್ನು ಇದು ಭಾಳ ನಿರಾಳವಾಗಿ ಕರಗುವಂತೆ ಮಾಡುತ್ತೆ. ಯಾವ ರೀತಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಇದರ ಒಂದು ನಾಲ್ಕು ಅಥವಾ ಐದು ಎಲೆಯನ್ನು ತಗೊಂಡು ಎರಡು ಮೆಣಸಿನ ಕಾಳನ್ನು ಹಾಕಿ ಅದಕ್ಕೆ ಕೆಂಪು ಉಪ್ಪು ಸ್ವಲ್ಪ ಸೇರಿಸಿ ಅದನ್ನು ನುಣ್ಣಗೆ ಅಗಿಬೇಕು. ಅಗ್ದು ಅದರ ರಸವನ್ನು ಜಿಗಿಯುತ್ತಾ ಅದರ ರಸವನ್ನು ನಾವು ಕುಡಿಬೇಕು, ನುಂಗ್ಕೊಬೇಕು. ಆವಾಗ ನಮ್ಮ ಒಂದು ಸರಿಯಾಗಿ ಹನ್ನೊಂದು ದಿವಸ ಆ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಮಾಡಿದರೆ ಹೆಚ್ಚು ಕಡಿಮೆ ಒಂದು ಸೆವೆನ್ ಏಯ್ಟ್ ಎಮ್ ಎಮ್ ಇರೋವರೆಗೂ ಸ್ಟೋನ್ಗಳು ನಮಗೆ ನಿರಗಳವಾಗಿ ಮೂತ್ರದಲ್ಲಿ ಬೀಳ್ತವೆ. ಇದನ್ನು ನಾನು ಕೊಟ್ಟಿದ್ದೀನಿ, ಪರೀಕ್ಷೆನೂ ಮಾಡಿದ್ದೀನಿ, ಇದು ಸಕ್ಸಸ್ ಆಗಿದೆ. ಇದನ್ನು ಪಾಟ್ನಲ್ಲಿ ಬೆಳೆಸ್ಕೊಬೋದು ನಾವು. ಮತ್ತು ನಾವು ಸೊಪ್ಪಿನ ಸಾಂಬಾರುಗಳನ್ನು ಮಾಡಬೇಕಾದ್ರೆ ಇನ್ನೂ ಒಂದು ಒಳ್ಳೆಯ ಗುಣ ಏನಂದರೆ, ಸೊಪ್ಪಿನ ಸಾಂಬಾರನ್ನು ಮಾಡಬೇಕಾದ್ರೆ ಇದ್ರದ್ದು ಒಂದು ನಾಲ್ಕು ಮೂರು ಎಲೆಗಳನ್ನು ಹಾಕಿ ನಾವು ಸಾಂಬಾರನ್ನು ಮಾಡಿದಾಗ ಸಾಂಬಾರು ರುಚಿಕರವಾಗಿರುತ್ತೆ, ಮತ್ತು ನಮಗೆ ಸ್ಟೋನ್ ಆಗೋದನ್ನು ಇದು ತಪ್ಪಿಸುತ್ತೆ. ಚಕ್ರಮಣಿಯನ್ನು ಮಹರ್ಷಿ, ಆ ಮಹರ್ಷಿಯ ಹೆಸರನ್ನಿಟ್ಟಿದ್ದಾರೆ ಅಂದರೆ ಈ ಗಿಡಕ್ಕೆ ಎಷ್ಟು ಶಕ್ತಿ ಇರ್ಬೋದು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ನಾವು ಎಶ್ ಎಲ್ಲ ಪದಾರ್ಥದಲ್ಲೂ ಆಹಾರದಲ್ಲಿ ಬೆಳೆಸ್ತೀವಿ, ಬಳಸ್ತೀವಿ. ಇದರಲ್ಲಿ ನಾವು ಬೋಂಡ ಮಾಡ್ತೀವಿ, ಮತ್ತು ನಾವು ಬ ಬಸ್ತಿದ್ದು ಸಾರಂತ ಒಂದು ಮಾಡ್ತೀವಿ, ಮಶಪ್ ಅಂತ ಮಾಡ್ತೀವಿ, ಪಲ್ಯ ಮಾಡ್ಬೋದು. ತುಂಬ ರುಚಿಕರವಾಗಿರುತ್ತೆ, ಮತ್ತು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಮತ್ತು ಯಾವುದೋ ಇಲ್ಲಿ ಕೆಟ್ಟ ನೀರಿನಿಂದ ಮತ್ತು ಬರೀ ಯೂರಿಯಾ ಮತ್ತು ಅಂಥ ಇಂಥ ಗೊಬ್ಬರವನ್ನು ಹಾಕಿ ಬೆಳೆಸಿ ತಂದು ನಮಗೆ ಕೊಡ್ತಾರೆ. ಆ ಸೊಪ್ಪುಗಳನ್ನು ತಿಂದು ಕಾಯಿಲೆ ತಂದ್ಕೊಳ್ಳೋದ್ರ ಬದಲು ಈ ರೀತಿಯಾದ ಸೊಪ್ಪುಗಳನ್ನು ನಾವು ಯಾವುದೇ ಒಂದು ಕೃತಕವಾದ ಗೊಬ್ಬರವನ್ನು ಹಾಕದೆ ನಾವು ನಮ್ಮ ಮನೆಯಲ್ಲೇ ಹಸಿ ತರಕಾರಿ ಇದು ಮತ್ತು ನಮ್ಮಲ್ಲಿ ಉಳಿದಿರುವಂಥ ತ್ಯಾಜ್ಯವನ್ನು ಗೊಬ್ಬರವನ್ನಾಗಿ ಪರಿವರ್ತಿಸ್ಕೊಂಡು ನಾವು ಪಾಟ್ನಲ್ಲೇ ಬೆಳ್ಕೊಂಡಾಗ ಇದು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡುತ್ತೆ. ಇದ್ರ ಹೆಸರು ಚಕ್ರಮುನಿ ಅಂತ. ನುಗ್ಗೆ, ಈ ನುಗ್ಗೆ ಹೆಸರು ಕೇಳಿದಾಗಲೇ ಇದು ನಮ್ಮ ದೇಹದ ಒಳಗೆ ನುಗ್ಗಿ ನಮ್ಮ ದೇಹದಲ್ಲಿರುವಂತಹ ಯಾವುದೇ ಒಂದು ಯಾವುದು ಥೈರಾಯ್ಡ್, ಮೊದಲು ಥೈರಾಯ್ಡ್ ಮತ್ತು ರಕ್ತಹೀನತೆಯನ್ನು ಕಾಪಾಡೋದ್ರಲ್ಲಿ ಎತ್ತಿದ ಕೈ ಈ ನುಗ್ಗೆ. ನಮ್ಮ ದೇಹದಲ್ಲಿ ನುಗ್ಗಿ ಎಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಅಂದರೆ, ರಕ್ತಹೀನತೆಯಿಂದ ಬಳಲುತ್ತಿರುವ ನನ್ನ ಸಹೋದರಿಯರು ಇದನ್ನು ನಲವತ್ತೊಂದು ದಿವಸ ಮಂಡಲವಾಗಿ, ಇದು ಸೊಪ್ಪು ಒಂದು ಇಷ್ಟು ಒಂದು ಮುಡಿಯುವಷ್ಟು ಸೊಪ್ಪನ್ನು ಬೆಳಗ್ಗೆ ಬೇಯಿಸಬೇಕು. ಬೇಯಿಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ, ಒಂದು ಸ್ವಲ್ಪ ನಿಂಬೆ ಹುಳಿಯನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ನಲವತ್ತೊಂದು ದಿವಸ ಸೇವಿಸಿ ಹೇಳಿ. ನಿಮಗೆ ರಕ್ತಹೀನತೆ ಇದ್ದರೆ ರಕ್ತಹೀನತೆ ಇಂಪ್ರೂವ್ ಆಗುತ್ತೆ. ಮತ್ತು ಹಾಗೆ ನಿಮಗೆ ಬಿ ಪಿ ಇತ್ತು ಅಂದರೆ ಬಿ ಪಿಯನ್ನು ನೀವು ನಲವತ್ತೊಂದು ದಿವಸ ಸೇವಿಸಿದ ಮೇಲೆ ನನಗೆ ತಿಳಿಸ್ಬೋದು ನನ್ನ ನಂಬರ್ಗೆ. ಅದು ಎಷ್ಟು ಕಂಟ್ ಹೈಪರ್ ಬಿ ಪಿ ಇರ್ಬೋದು, ಮತ್ತೊಂದು ಬಿ ಪಿ ಇರ್ಬೋದು, ನಿಮ್ಗೆ ಎಷ್ಟು ಕಂಟ್ರೋಲಿಗೆ ಬರುತ್ತೆ ಅನ್ನೋದನ್ನು ಇದು ನಾನು ಕೊಟ್ಟು ಇದನ್ನು ಪರೀಕ್ಷಿಸಿ ಮತ್ತು ನಾನು ಸ್ವತಃ ಉಪಯೋಗಿಸಿ ನೋಡಿ ಹೇಳ್ತಾ ಇದ್ದೀನಿ. ಆದ್ದರಿಂದನೇ ಇದಕ್ಕೆ ಹೆಸರು ನುಗ್ಗೆ ಅಂತ ಇರೋದು. ಇದು ನಮ್ಮ ದೇಹದೊಳಗೆ ನುಗ್ಗಿ ನಮ್ಮ ದೇಹದಲ್ಲಿ ರಕ್ತಹೀನತೆಯನ್ನು ತಪ್ಪಿಸೋದ್ರ ಜೊತೆಗೆ ಐರನ್ನು ಒಳ್ಳೆ ಸಮತೋಲನದಲ್ಲಿ ಇಡಂಗೆ ಮಾಡುತ್ತೆ. ಮತ್ತು ಥೈರಾಯ್ಡ್ ಹೇಳಿನೆಲ್ಲ, ಥೈರಾಯ್ಡ್ಗೆ ರಾಮಬಾಣ ಈ ಸೊಪ್ಪು. ಇದನ್ನು ದಿನನಿತ್ಯ ಉಪಯೋಗಿಸೋದ್ರಿಂದ ಸ್ವಲ್ಪ ರೊಟ್ಟಿಗಾಗಲಿ ಅಥವಾ ನೀವು ರೊಟ್ಟಿ ಮಾಡ್ತೀರ ಅದಕ್ಕೊಂದು ಸ್ವಲ್ಪ ಹಾಕೋದು, ಅಥವಾ ಸ್ವಲ್ಪ ಹುರಿದು ಚಟ್ನಿ ಮಾಡೋದು. ಹಸಿ ಇದನ್ನು ತಂದಿಟ್ಕೊಳಕ್ಕಾಗದೇ ಇದ್ದರೆ ಇದನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ನೀವು ಕಷಾಯದ ಥರ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಕೆಲವೊಂದು ಸಸ್ಯಗಳು ನಿಮ್ಗೆ ಹೇಳ್ತಾ ಇರೋದೆಲ್ಲ ಮಲೆನಾಡ ಮಲೆನಾಡಿನಲ್ಲಿ ಇರುವಂಥದ್ದು, ಇಲ್ಲಿಲ್ಲ. ಆದರೆ ನಾನು ಇದನ್ನೆಲ್ಲ ನನ್ನ ಮನೆಯಲ್ಲಿ ತೆರ ತೆರಸಿ ಮೇಲೆ ಪಾರ್ಟಿನ ಪಾಟ್ಗಳಲ್ಲಿ ಬೆಳೆಸಿದ್ದೀನಿ. ಇದ್ರ ಹೆಸರು ಒರಲೆ ಗಿಡ ಅಂತ. ಒರಲೆ ಅಂದರೆ ಇದು ಕರುವೇನ್ ಸೊಪ್ಪಿನ ಥರನೇ ಇದೆ, ಆದರೆ ಇದು ಕರುವೇನ್ ಸೊಪ್ಪಲ್ಲ, ಒರಲೆ ಗಿಡ ಇದು. ಇದರಲ್ಲಿ ನಾವು ಚಟ್ನಿ ಮಾಡ್ಬೋದು, ಮತ್ತು ಹುಳಿ ಸಾಂಬಾರಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಮತ್ತು ನಾವು ರೊಟ್ಟಿ ಮಾಡೋದಾಗ ರೊಟ್ಟಿಗೆ ದೋಸೆಗೆಲ್ಲ ಸಣ್ಣಗೆ ಹಚ್ಚಾಕಿ, ಮತ್ತು ನಾವು ಬೋಂಡ ಆ ಥರ ಮಾಡಿದಾಗ ಅವಕ್ಕೂ ಸಹ ಹಚ್ಚಾಕಿ ಇದನ್ನು ಸೇವಿಸ್ಬೋದು. ಇದು ರಕ್ತಹೀನತೆಯನ್ನು ಕಾಪಾಡುತ್ತೆ. ಮತ್ತು ನಾರಿನಂಶ ಇದರಲ್ಲಿ ಯಥೇಚ್ಛವಾಗಿರೋದ್ರಿಂದ ನಮ್ಮ ದೇಹ ದೇಹದಲ್ಲಿ ನಾರಿನಂಶದ ಕೊರತೆ ಇದ್ದರೆ ಅದನ್ನು ಇದು ಕಾಪಾಡುತ್ತೆ. ಇದ್ರ ಹೆಸರು ಒರಳೆ ಗಿಡ ಅಂತ.